ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಧುಬಾಯಿ ಎಸ್. ಹೊನ್ನಾಳಿ ತಾಲೂಕು ದೊಡ್ಡೇರಿ ಗ್ರಾಮದ ದೊಡ್ಡೇರಿ ತಾಂಡದಲ್ಲಿ ಜನಿಸಿದ್ದೇನೆ. ನನ್ನ ತಂದೆ ಹೆಸರು ಶೇಖರ್ ನಾಯ್ಕ, ತಾಯಿ ರೇಣುಕಾಬಾಯಿ.
ತಾವು ಪ್ರಾಥಮಿಕ ಶಿಕ್ಷಣವನ್ನ ಎಲ್ಲಿ ಪಡೆಯುವಂಥದ್ದು ಆಯಿತು ತಮ್ಮಗಳಿಂದ ಅಂತೇಳಿ?
ನನ್ನ ಪ್ರಾಥಮಿಕ ಶಿಕ್ಷಣ ಒಂದರಿಂದ ಎಂಟನೇ ತರಗತಿವರೆಗೂ ದೊಡ್ಡೇರಿ ಶಾಲೆಯಲ್ಲೇ ಓದಿದೆ.
ಅಂದ್ರೆ ದೊಡ್ಡ ಶಾಲೆಯಲ್ಲಿ ಅದೇ ಪ್ರೈವೇಟ್ ಶಾಲೆನಾ ಅಥವಾ ಸರ್ಕಾರಿ ಶಾಲೆ?
ಸರ್ಕಾರಿ ಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ ದೊಡ್ಡೇರಿಲೇ ಓದಿದೆ.
ಹ್ಮ್
ನಂತರ ಒಂಬತ್ತರಿಂದ ಹತ್ತನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಟಿ ಗೋಪಗೊಂಡನಹಳ್ಳಿಯಲ್ಲಿ ಓದಿದೆ.
ಹ್ಮ್
ನಂತರ ಅಲ್ಲೂ ಸಹ ನನಗೆ ಸಪೋರ್ಟ್ ಮಾಡಿ ನನಗೆ ಬೋಧನೆ ನೀಡಿದ ಶಿಕ್ಷಕರಿಗೂ ಮತ್ತು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಹ್ಮ್ ಹ್ಮ್
ಅವರು ಸಪೋರ್ಟ್ ಮಾಡಿದ್ದಕ್ಕೆ ಅಲ್ಲೂ ಸಹ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಬಂದಿದೆ.
ತಾವು ಅಲ್ಲಿ ಎಸ್ ಎಲ್ ಸಿಯಲ್ಲಿ ಎಂಬತ್ತಾರು ಪರ್ಸೆಂಟೇಜ್ ನಮ್ಮ ಅಂಕವನ್ನು ಪಡೆದು ಮುಂದಿನ ಪಿ ಯು ಸಿ ವಿದ್ಯಾಭ್ಯಾಸವನ್ನ ಎಲ್ಲಿ ಸೇರುವಂಥದ್ದು ತಾವುಗಳು ಮಾಡಿದ್ರಿ ಅಂತ?
ನನ್ನ ಪಿ ಯು ಸಿಯು ಸಹ ಚೆನ್ನೇಶ್ವರ ಗ್ರಾಮಾಂತರ ಪದವಿ ಪೂರ್ವ ಕಾಲೇಜಲ್ಲೇ ಮುಗಿಸಿದೆ. ಅಲ್ಲೂ ಸಹ ನನಗೆ ಎಲ್ಲ ಲೆಕ್ಚರೂಸ್ ಲೆಕ್ಚರ್ಸ್ ಎಲ್ಲ ಸಪೋರ್ಟ್ ಮಾಡಿ ಅಲ್ಲೂ ಸಹ ಏಯ್ಟಿ ನೈನ್ ಪರ್ಸೆಂಟ್ ಬಂದಿತ್ತು ಬಂದಿತ್ತು. ಅವರಿಗೂ ಸಹ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ತಾವುಗಳು ಹೇಳ್ತಾ ಇದ್ರಿ, ನಮಗೆ ಓದುವ ಶಕ್ತಿ, ನಮಗೆ ಇಲ್ಲಿ ಹಣ ಕೊಡ್ಲಿಕ್ಕೆ ತೊಂದರೆ ಇದೆ, ನಾನು ಆಗಲ್ಲ, ನಾನು ಬೇರೆ ಕಡೆ ಹೋಗ್ತೀನಿ ಅಂತ ಆ, ಹೇಳ್ತಾ ಇದ್ರಿ ಅಂತಲೂ ಕೂಡ ಅಲ್ಲಿ ಅಂತ ಇದ್ರು. ಅದರ ವಿಷಯದ ಬಗ್ಗೆ ತಾವುಗಳು ಹೇಳಿ.
ಅಂದರೆ ಪಿ ಯು ಸಿ ಸ ಅಡ್ಮಿಷನ್ ಆಗಬೇಕಾದ್ರೆ ಹಣದ ಕೊರತೆ ಇತ್ತು. ಆದರೂ ಸಹ ಅವರೇ ಅಡ್ಮಿಷನ್ ಮಾಡ್ಕೊಂಡು ನಂತರ ಫೀಸ್ನ ಕಟ್ಟಿದ್ರಾಯ್ತಂತ ಎರಡು ವರ್ಷವೂ ನನಗೆ ಸಪೋರ್ಟ್ ಮಾಡಿದರು.
ಹ್ಮ್.
ಮುಂದೆ ಡಿಗ್ರಿನೂ ಸಹ ಬೇರೆ ಎಲ್ಲೂ ಕಡೆ ಹೋಗಬೇಡ ಅಂತ ಹೇಳಿ ಅಲ್ಲೇ ಮೂರು ವರ್ಷ ಡಿಗ್ರಿ ಮಾಡಲು ಹೇಳಿದರು ಸರ್.
ಹ್ಮ್. ಆ ನೆಕ್ಸ್ಟ್ ಪಿ ಯು ಸಿ ಮುಗಿಸಿದ ನಂತರ ಡಿಗ್ರಿಯನ್ನ ಎಲ್ಲಿ ಮಾಡಿದ್ರಿ?
ಅದೇ ಸ್ವಾಮೀಜಿಯವರ ಒತ್ತಾಯದ ಮೇರೆಗೆ ಮೂರು ವರ್ಷ ಡಿಗ್ರಿನೂ ಕೂಡ ಮಠದ ಕಾಲೇಜಲ್ಲೇ ಮುಗಿಸಿದೆ ಸರ್. ಆ ಸ್ವಾಮೀಜಿಯವರ ಆಶೀರ್ವಾದದಿಂದ ಪ್ರಥಮ ರ್ಯಾಂಕ್ ಬಂದಿದೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಸರ್.
ತಾವು ಆ ಕಾಲೇಜಿನಲ್ಲಿ ಓದುವಾಗ ಓದಿ ಪ್ರಥಮ ರ್ಯಾಂಕ್ ಪಡೆದಿರಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ತಾವು ತಿಳಿಸ್ತಾ ಇದ್ದೀರಿ. ಆ ಕಾಲೇಜಿನಲ್ಲಿ ಉಪನ್ಯಾಸಕರು ತಮಗೆ ಶಿಕ್ಷಣವನ್ನ ಧಾರೆ ಎರೆಯುವಂಥದ್ದು, ಯಾಕಂದ್ರೆ ತಾವು ಆ, ಒಂದೇ ಅಂದ್ರೆ ಸಪ್ರೇಟ್ ಆಗಿ ನಿಮಗೆ ಪಾಠ ಹೇಳುವಂಥದ್ದು ಮಾಡ್ತಾ ಇದ್ರು ಅಥವಾ ಸಾಮೂಹಿಕವಾಗಿ ವಿದ್ಯಾರ್ಥಿಗಳ ಜೊತೆಗೆ ತಾವುಗಳು ಶಿಕ್ಷಣವನ್ನ ಪಡಿತಾ ಇದ್ರಿ ಅಂತ ಹೇಳಿ?
ಪ್ರಥಮ ಪ್ರಥಮ ಬಿ ಎಯಿಂದ ಹಿಡಿದು ತೃತೀಯ ಬಿ ಎವರೆಗೂ ಸಹ ಎಲ್ರಿಗೂ ಮಾಡುವ ರೀತಿಯಲ್ಲೂ ಕೂಡ ನನಗೂ ಕ್ಲಾಸ್ ಮಾಡ್ತಿದ್ದರು. ಆದರೆ ಆನ್ಲೈನ್ ಕ್ಲಾಸ್ ಟೈಮಲ್ಲಿ ಮಾತ್ರ ಮೊಬೈಲ್ ಇಲ್ಲದೆ ಇರೋ ಕಾರಣ ಅವರು ನನಗೆ ನೋಟ್ಸ್ಗಳನ್ನೆಲ್ಲ ಕೊಟ್ಟು ಸಹಕರಿಸಿದರು. ಆದರೂ ಕೂಡ ಎಲ್ಲರೂ ಸಹಕರಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ತಾವುಗಳು ಆ ಡಿಗ್ರಿ ಕಾಲೇಜಿಗೆ ಅಂದ್ರೆ ಅಲ್ಲೆಲ್ಲರೂ ಹಾಸ್ಟೆಲಲ್ಲಿ ಇರುವಂಥದ್ದು ಮಾಡ್ತಾ ಇದ್ರು ಅಥವಾ ಅಂದ್ರೆ ದಿನನಿತ್ಯ ಓಡಾಡುವಂಥದ್ದು ಗ್ರಾ ತಮ್ಮ ಗ್ರಾಮದಿಂದ ಮಾಡ್ತಾ ಇದ್ರು ಅಂತೇಳಿ?
ಪಿ ಯು ಸಿಯಿಂದ ಡಿಗ್ರಿವರೆಗೂ ಕೂಡ ನಾನು ಓಡಾಡಿಯೇ ಓದಿದ್ದು. ಇಲ್ಲಿ ಚೀಲೂರಿಂದ ಹಿಡಿದು ಈ ದೊಡ್ಡೇರಿಂದ ಚೀಲೂರ್ವರೆಗೂ ಮೂ ಎರಡೂವರೆ ಕಿಲೋಮೀಟ್ರ್ ನಡಿಬೇಕಿತ್ತು. ಮತ್ತು ಹೊನ್ನಾಳಿಯಿಂದ ಬಸ್ ಸ್ಟಾ ಹೊನ್ನಾಳಿಯಿಂದ ಕಾಲೇಜ್ವರೆಗೂ ಒಂದೂವರೆ ಕಿಲೋಮೀಟ್ರು ನಡಿಬೇಕಿತ್ತು. ಆದರೂ ಕೂಡ ಅದನ್ನು ಸಹಿಸ್ಕೊಂಡು ಐದು ವರ್ಷವೂ ನಾನು ಮಠದ ಕಾಲೇಜಲ್ಲೇ ಓದಿದೆ.
ತಾವುಗಳು ರ್ಯಾಂಕ್ ಬರಲಿಕ್ಕೆ ತಮಗೆ ಮತ್ತೊಂದ್ಸರಿ ಪದ ಬಳಕೆ ಮಾಡ್ತೀನಿ. ಅವರು ಉಪನ್ಯಾಸಕರು ಪಾಠವನ್ನು ಮಾಡ್ತಾ ಇದ್ರು ಆ ಕಾಲೇಜಿನಲ್ಲಿ. ತಮ್ಮ ಸ್ಟಡಿ ಅವರ್ಸನ್ನ ಮನೆಗಳಲ್ಲಿ ಎಷ್ಟು ಅವರ್ಸ್ ಮಾಡುವಂಥದ್ದು ಮಾಡ್ತಾ ಇದ್ರಿ ಅಂತೇಳಿ?
ನಾನು ಕಾಲೇಜಿನಲ್ಲಿ ಕ್ಲಾಸ್ಗಳನ್ನೆಲ್ಲ ನೀಟಾಗಿ ಕೇಳಿ ಮತ್ತು ಮನೆಗೆ ಬಂದು ಅದನ್ನು ರಿವಿಸನ್ ಮಾಡ್ತಿದ್ದೆ. ರಿವಿಸನ್ ಮಾಡಾದಮೇಲೆ ಎಕ್ಸಾಮ್ ಟೈಮಲ್ಲಿ ಗ್ಯಾಪ್ ಇದ್ದಾಗ ಟೈಮ್ ವೇಸ್ಟ್ ಮಾಡ್ದೇ ಆ ಎಲ್ಲ ಸಬ್ಜೆಕ್ಟ್ನು ಆ ಟೈಮಲ್ಲೇ ರಿಕವರ್ ಮಾಡ್ತಿದ್ದೆ ಸರ್.
ತಾವು ರ್ಯಾಂಕ್ ಬ ಬರ್ತೀರಿ ಅಂತೇಳಿ ಕನಸೇನಾದ್ರು ಕಂಡಿದ್ರ, ತಮಗೇನಾದ್ರು ಬಿದ್ದುತ್ತಾ ಅಂತೇಳಿ?
ನಾನು ರ್ಯಾಂಕ್ ಬರೋದು ನಮ್ಮ ಅಕ್ಕನ ಕನಸಾಗಿತ್ತು ಸರ್.
ಹಾ
ಅವರು ಒಂದು ಸರ್ತಿ ಹೇಳಿದರು, ಆದ್ದರಿಂದ ರ್ಯಾಂಕ್ ಬರೋಕ್ಕೆ ಪ್ರಯತ್ನ ಪಡ್ತಿದ್ದೆ ಸರ್.
ಹ್ಮ್
ಆಮೇಲೆ ರ್ಯಾಂಕ್ ಬರ್ತೀನಂತ ಅನ್ ಫಸ್ಟ್ ರ್ಯಾಂಕ್ ಬರ್ತೀನಂತ ಅಂದ್ಕೊಂಡಿರಲಿಲ್ಲ ಸರ್.
ಹಾ.
ಹದಿನೈದು ಲಿ ಹದಿನೈದು ರ್ಯಾಂಕ್ ಲಿಸ್ಟಲ್ಲಿ ಒಂದಾಗಿರ್ಬೋದು ಅಂತ ಅಂದ್ಕೊಂಡಿದ್ದೆ ಸರ್. ಆದರೆ ಫಸ್ಟ್ ರ್ಯಾಂಕ್ ಬಂದಿದೆ. ಅದಕ್ಕೆ ಸಪೋರ್ಟ್ ಮಾಡಿದ ಲೆಕ್ಚರ್ಸರಿಗೆ, ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಈ ರಾಜ್ಯ ಕಂಡಂತ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರು ತಮಗೆ ಸನ್ಮಾನವನ್ನು ಅಂದ್ರೆ ರ್ಯಾಂಕ್ ಬಂದಿರೋದಕ್ಕೆ ಸನ್ಮಾನ ಮಾಡಿದ್ದಾರೆ, ಶಿಕ್ಷಣದ ಜೊತೆಗೆ ಸೇರಿ ಅಂತ ಹೇಳಿ ತಮಗೆ ಖುಷಿ ತಂದಿದ್ಯಾ ಅಂತ ಹೇಳಿ?
ಮಾರ್ಚ್ ತಿಂಗಳು ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ಥಾವರ್ಚಂದ್ ಗೆಹ್ಲೋಟ್ ಮತ್ತು ಶಿಕ್ಷಣ ಮಂತ್ರಿ ಸುಧಾಕರ್ ಅವರು ನನಗೆ ಈ ಸಾಧನೆಗೆ ಪುರಸ್ಕರಿಸಿದರು. ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಈ ಅಂದ್ರೆ ರ್ಯಾಂಕ್ ಬಂದದಕ್ಕೆ ರಾಜ ಒಬ್ಬ ರಾಜ್ಯಪಾಲರು ಸಾಮಾನ್ಯರಲ್ಲ, ಒಬ್ಬ ರಾಜ್ಯಪಾಲರು ಒಬ್ಬ ಆಶೀರ್ವಾದ ಮಾಡುವಂಥದ್ದು, ಸನ್ಮಾನ ಮಾಡುವಂಥದ್ದು ತಮಗೆ ಖುಷಿ ತಂದಿದ್ಯಾ ಅಂತ ಹೇಳಿ?
ತುಂಬ ಖುಷಿ ಆಯ್ತು ಸರ್. ಅಂದರೆ ರ್ಯಾಂಕ್ ಬಂದು ರ್ಯಾಂಕ್ ಬಂದಿದ್ದು ಆದಮೇಲೆ ಬದ್ ಆದ ಆದ ಬದಲಾವಣೆಯಿಂದ ತುಂಬ ಖುಷಿ ಪಟ್ಟಿದ್ದೀನಿ ಸರ್. ಯಾಕಂದರೆ ಮೊದ ಮೊದಲು ನಮಗೆ ತುಂಬ ಕೀಳಾಗಿ ನೋಡ್ತಿದ್ದರು ಸರ್. ಆಮೇಲೆ ರ್ಯಾಂಕ್ ಬಂದಾದಮೇಲೆ ಯಾರ ಮನೆಗೆ ಬರ್ತಿರಲಿಲ್ವೋ ಅವರೆಲ್ಲ ಬಂದು ನನಗೆ ವಿಶ್ ಮಾಡಿ ವಿಶ್ ಮಾಡಿದ್ದು ತುಂಬ ಖುಷಿ ಆಯ್ತು ಸರ್. ಮತ್ತು ನನ್ನ ತಂದೆ ತಾಯಿ ತುಂಬ ಕಷ್ಟಪಟ್ಟು ಓದಿಸಿದ್ರು ಸರ್. ಬಡ ಕುಟುಂಬ ಆದ್ದರಿಂದ ತುಂಬ ಕಷ್ಟ ಓದು ತುಂಬ ಕಷ್ಟಪಟ್ಟು ಓದಿಸಿದ್ರಿಂದ ತುಂಬಾ ಅವರು ಖುಷಿಪಟ್ಟರು ಸರ್. ಅದಕ್ಕೆ ನನಗೂ ತುಂಬ ಖುಷಿ ಆಯ್ತು ಸರ್.
ತಮಗೆ ಮುಂದಿನ ವಿದ್ಯಾಭ್ಯಾಸವನ್ನ ಯಾವುದು ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ?
ನಾನು ಕೆ ಎ ಎಸ್ ಮತ್ತು I A S ಮಾಡಬೇಕಂತ ಅಂದ್ಕೊಂತೀನಿ ಸರ್. ಆದರೆ ಬಡ ಕುಟುಂಬದಲ್ಲಿ ಇರೋದರಿಂದ ಆರ್ಥಿಕತೆಯ ಕೊರತೆ ಇರೋದರಿಂದ ಬೇರೆಯವರು ಸಹಕರಿಸಿದರೆ, ನಮ್ಮ ಜನಾಂಗದವರಾಗಿರಲಿ, ಮುಖ್ಯ ಬೇರೆ ಬೇರೆ ದೊಡ್ಡ ಮುಖಂಡರಾಗಿರಲಿ, ಅವರು ಸಹಕರಿಸಿದರೆ ನಾನು ಅದನ್ನು ಮಾಡ್ಬೋದು ಸರ್.
ಅಲ್ಲ, ಅವರೆಲ್ಲ ಸಹಕಾರ ಮಾಡಿದ್ರೆ ಏನ್ ಮಾಡ್ಬೇಕು ಅಂತ ಇದ್ರಿ?
K S I A S ಎಕ್ಸಾಮ್ನ pass ಮಾಡ್ಕೊಂಡು ಒಂದು ಗೌರ್ಮೆಂಟ್ ಜಾಬ್ ತಗೋಬೇಕಂತ ಅನ್ಕೊಂತೀನಿ ಸರ್. ಆ ಗೌರ್ಮೆಂಟ್ ಜಾಬ್ ತಗೊಂಡಾದ್ಮೇಲೆ ನನಗೆ ಯಾರ್ಯಾರು ಸಹಕರಿಸಿದ್ರೋ ಅವರಿಗೆಲ್ಲ ನನ್ನ ಧನ್ಯವಾದಗಳನ್ನು ಸಿ ತಿಳಿಸುತ್ತಾ, ಮತ್ತು ಅವರಿಗೆಲ್ರಿಗೂ ನನ್ನ ನನಗೆ ಮಾಡಿದಂತಹ ಸಹಾಯವನ್ನು ಪ್ರತಿಯಾಗಿ ಬೇರೆ ರೂಪದಲ್ಲಿ ಅವರಿಗೆ ನೀಡ್ತೀನಿ ಸರ್.
ತಮಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ಇಷ್ಟಕ್ಕೊಂದು ಸಾಧನೆಯನ್ನ ಮಾಡಿದಿರಿ. ಕೆಲವೊಬ್ಬರು ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಮಕ್ಕಳು ವಿದ್ಯಾವಂತರಾಗಲಿಕ್ಕಿಲ್ಲ, ಪ್ರೈವೇಟ್ ಸಂಸ್ಥೆಗೆ ಓದಿದರೆ ಮಾತ್ರ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ ಅನ್ನೋದು ಕೆಲವೊಬ್ಬರಿಗೆ ಭ್ರಮೆ. ಅದು ತಪ್ಪು ಅಂತ ಅಲ್ಲ ಹೇಳೋದು, ಅವ್ರ ವೈಯಕ್ತಿಕ ವಿಚಾರ. ಆ ವಿಷಯದ ಬಗ್ಗೆ ತಾವುಗಳು ಏನಾದ್ರು ತಿಳಿಸ್ಬೋದಾ ಅಂತೇಳಿ.
ಅಂದರೆ ಸರ್, ಸಾಧನೆ ಎಂಬುದು ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಶಾಲೆ ಸರ್ಕಾರಿ ಶಾಲೆ ಆಗಿರಲಿ, ಪ್ರೈವೇಟ್ ಶಾಲೆ ಆಗಿರಲಿ, ನಾವು ಸಾಧನೆ ಮಾಡಬೇಕಂದ್ರೆ ಎಲ್ಲಿದ್ದರೂ ಕೂಡ ಓದ್ತೀವಿ ಸರ್. ಆದ್ದರಿಂದ ಈ ಸರ್ಕಾರಿ ಶಾಲೆಯಲ್ಲಿ ಓದಿದ ಓದಿ ಸಾಧನೆ ಮಾಡಿರೋದಕ್ಕೆ ಉದಾಹರಣೆ ನಾನೇ ಇದ್ದೀನಿ ಸರ್. ನಾನು ಬಡ ಕುಟುಂಬದಲ್ಲಿ ಜನಿಸಿದ್ರೂ ಕೂಡ ಒಂದನೇ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಸರ್ಕಾರಿ ಶಾಲೆಯಲ್ಲೇ ಓದಿದ್ದೆ ಸರ್. ಆದರೂ ಕೂಡ ನಾನು ಸರ್ಕಾರಿ ಶಾಲೆಯಲ್ಲಿ ಯಾವುದೇ ರೀತಿ ನೀಟಾಗಿ ಕ್ಲಾಸ್ ಮಾಡಲ್ಲ, ಹಾಗಿಲ್ಲ ಅಂತ ಅಂದ್ಕೊಂಡು ಹಿಂದೆ ಜರುಗಿದಿದ್ರೆ, ಪ್ರೈವೇಟ್ ಶಾಲೆಯಲ್ಲಿ ಸೇರಿಸಿದ್ರೆ ನಾನು ಬರ್ತ ರ್ಯಾಂಕ್ ತಗೊಳಕ್ ಸಾಧ್ಯ ಆಗ್ತಿರಲಿಲ್ಲ ಅನ್ಸುತ್ತೆ ಸರ್. ಯಾಕಂದರೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬರುವಂಥವರು ಬಡ, ಅಂದರೆ ಶಿಕ್ಷಕರು ಬಡ ಬಡ ಕುಟುಂಬದವರಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ತುಂಬ ಇಚ್ಛಿಸ್ತಾರೆ ಸರ್. ಆದ್ದರಿಂದ ನಾನು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಓದಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಮೇಡಮ್, ಇವ್ರು ಯಾರು ಪರಿಚಯ ಮಾಡ್ಕೊಡಿ.
ನಮಸ್ತೆ ಸರ್, ಇವ್ರು ನನ್ನ ತಂದೆ ಶೇಖರ್ ನಾಯ್ಕ್, ತಾಯಿ ರೇಣುಕಾಬಾಯಿ ಸರ್.
ಹಾ
ತಾಯಿ ಮಾತಾಡ್ತಾರೆ ಸರ್.
ಮೇಡಮ್, ತಾವು ತಮ್ಮ ಮಗಳು ಡಿಗ್ರಿಯಲ್ಲಿ ಮೊದಲನೇ ರ್ಯಾಂಕ್ ಪಡೆದಿದ್ದಾರೆ ದಾವಣಗೆರೆ ಯೂನಿವರ್ಸಿಟಿಗೆ, ತಮಗೆ ಖುಷಿ ತಂದಿದೆಯಾ ಅಂತ?
ನಮಸ್ತೆ ಸರ್.
ಹ್ಮ್
ಸರ್, ನಮ್ಮ ಮಗಳು ಪ್ರಥಮ ರಾಂಕ್ ಬಂದಿರೋದು ತುಂಬ ಖುಷಿಯಾಗಿದೆ ಸರ್.
ಹ್ಮ್
ನಮಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ ಸರ್.
ಹ್ಮ್
ಏನಂದರೆ ನಾವು ತುಂಬ ಕಡು ಬಡವ್ರು ಸರ್.
ಹ್ಮ್
ನನ್ನ ಮಗಳು ಇನ್ನೂ ಇನ್ನೂ ಓದೋ ಆಸೆ ನಮಗೂ ಐತೆ, ಅವಳು ಮುಂದೆ ಹೋಗ್ಬೇಕನ್ನೋದು ನಮಗೂ ಆಸೆ ಐತೆ, ಅವಳಿಗೂ ಆಸೆ ಐತೆ ಸರ್.
ಹ್ಮ್ ಹ್ಮ್ ನಿಮಗೆ ಒಂದು ಪ್ರಶ್ನೆ ಕೇಳ್ತೇನೆ, ಆ ಮಗು ಕೆ ಪಿ ಎಸ್ ಮಾಡ್ಬೇಕು ಅಂತ ಇದೆ, I A S ಮಾಡ್ಬೇಕು ಅಂತ ಆಸೆ ಕನಸುಗಳನ್ನ ಇಟ್ಟುಕೊಂಡಿದೆ.
ಹ್ಞೂ ಸರ್. ಹ್ಞೂ ಸರ್.
ಒಬ್ಬ ಯಾಕಂದ್ರೆ ತಾವು ಬೇಜಾರಾಗಬೇಡಿ, ಕೂಲಿ ಮಾಡಿ ಜೀವನ ನಡೆಸುವಂತ ತಮ್ಮ ಕುಟುಂಬ ಕೆ ಎಸ್ ಮತ್ತು I P ಎಸ್ಗೆ ಸಹಕಾರ ನೀಡುವುದ ತಾವುಗಳ ಸಾಧ್ಯನಾ ಅಂತ ಹೇಳಿ.
ಹಾಂ ಸರ್, ನಮಗೆ ಸಾಧ್ಯ ಆಗಲಿದ್ರು ನಿಮ್ಮಂಥ ಪುಣ್ಯಮ ಪುಣ್ಯಾತ್ಮರು ಯಾರು ಸಹಕಾರ ಮಾಡಿದರೆ ನನ್ನ ಮಗಳೇ ಸಾಧನೆಗೆ ಒಂದು ದಾರಿ ಆಕ್ಕತ್ ಸರ್. ಹಾಗಾಗಿ ನಿಮಗೆ ಕೇಳ್ಕೊಳ್ಳೋದಷ್ಟೇ ಸರ್, ಯಾರಾದರೂ ಸಹಾಯ ಮಾಡಬೇಕಂತ ಮನಸ್ಸಿರೋರು ನನ್ನ ಮಗಳಿಗೆ ಇವತ್ತು ಸಹಾಯ ಮಾಡಿದರೆ ಮುಂದೆ ಆಕೆ ಒಂದು ಗುರಿ ಮುಟ್ಟಿ ನಿಮ್ಮ ಋಣವನ್ನು ತೀರಿಸಿ ಅವಳು ಋಣಮುಕ್ತಳಾಗ್ತಾರೆ ಸರ್. ಹಾಗೆ ಹಾಗಾಗಿ ಯಾರೇ ಇರಲಿ, ನಮ್ಮ ಜನಾಂಗದವರು ಅಂತಲೇ ಅಲ್ಲ ಸರ್, ಯಾರೇ ಜನಾಂಗದವರು ಬಡವರಿಗೆ, ಕಡು ಬಡವರಿಗೆ.
ಯಾವ ಸಮಾಜದವ್ರು ನೀವು?
ನಾವು ಬಣ್ಜಾರ್ ಸರ್.
ಹಾ ಹಾ ಮಂಡ್ಯ ಸಮಾಜ.
ಹಾಂ ಸರ್, ಯಾರೇ ಇರಲಿ ಕಡು ಬಡವರಿಗೆ, ಬಡವ್ರ ಮಕ್ಳಿಗೆ ಸಹಾಯ ಮಾಡಬೇಕನ್ನೋ ಮನಸ್ಸಿದ್ದರೆ ಯಾರು ಸಹಾಯ ಮಾಡಿ ನನ್ನ ಮಗಳಿಗೆ ಗುರಿ ಮುಟ್ಸೋಕೆ ದಾರಿ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೀನಿ sir.
ಹಾ ಹಾ Okay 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 sir, ತಾವು ತಮ್ಮ ಮಗಳು ರ್ಯಾಂಕ್ ಪಡೆದಿದ್ದಾರೆ, ಯಾಕಂದ್ರೆ ತಂದೆಯವರಾಗಿ ಖುಷಿ ತಂದಿದೆ ತಮಗೆ ಅಂತ.
ಖುಷಿ ಆಯ್ತು ಸರ್.
ಹಾ ಈಗ ಆ ಮಗು ಓದ್ಬೇಕು ಅನ್ನಂತ ಹೇಳ್ತಿದೆ, ಓದಿಸ್ಲಿಕ್ಕೆ ಸಹಕಾರ ಹೇಗೆ ಸಾಧ್ಯ ತಮ್ಮಗಳಿಗೆ? ಯಾಕಂದ್ರೆ ಸಾಧ್ಯ ಅಂತ ಹೇಳಿ ನಾನು ಪ್ರಶ್ನೆ ಮಾಡ್ತೀನಿ ಅಂತ ಮನಸ್ಸಿಗೆ ನೋವು ಮಾಡ್ಕೋಬೇಡಿ. ಕಡು ಬಡವಾದ ಕುಟುಂಬದಲ್ಲಿ ತಾವು ಕೂಲಿ ಮಾಡಿ ತರಕಾರಿ ಮಾಡಿ ಜೀವನವನ್ನು ಸಾಗಿಸುವಂಥವ್ರು. ಆ ಮಗು I A S ಮಾಡ್ಬೇಕು, I P S ಮಾಡ್ಬೇಕು ಅಂತ ಕನಸಿಟ್ಕೊಂಡಂತ ಮಗು ಹೇಗೆ ಸಾಧ್ಯ ಆಗುತ್ತೆ ನಿಮ್ಮ ಕೈಯಿಂದ ಅಂತ?
ಅದೇ ಸರ, ಇದ್ದಂಥವ್ರು ಯಾರನ್ನಾರು ಪುಣ್ಯಾತ್ಮರಿದ್ದರೆ ಮಾಡಲಿ, ಇಲ್ಲದಿದ್ದರೆ ನಮ್ಮ ನಮ್ಮ ಕೆಲಸ ನಾವು ಓದಿಸ್ಬೇಕಂತ ಮಾಡ್ತಾಯಿದ್ದೀವಿ, ಮಾಡ್ತೀವಿ, ಓದಿಸ್ತೀವಿ, ಮುಂದೆ ಹೋಗಲಿ ಅಂತ ಓದಿಸ್ತೀವಿ.
ಹ್ಮ್ Okay, thank you.
ನಮಸ್ಕಾರ, ನಾವು ಬಸವನಗೌಡ ಅಂತೇಳಿ ದೊಡ್ಡೇರಿ ಗ್ರಾಮಸ್ಥರು. ನಮ್ಮ ಗ್ರಾಮದ ವಿದ್ಯಾರ್ಥಿಯಾಗಿರ್ತ ವಿದ್ಯಾರ್ಥಿನಿ ಆಗಿರ್ತಕ್ಕಂಥ ಸಿಂಧು ಅನ್ನೋ ವಿದ್ಯಾರ್ಥಿನಿ ಇಡೀ ದಾವಣಗೆರೆ ಡಿಸ್ಟಿಕ್ಕು ಮತ್ತು ದುರ್ಗಾ ಜಿಲ್ಲೆಯನ್ನು ಒಳಗೊಂಡಿರ್ತಕ್ಕಂಥ ಯೂನಿವರ್ಸಿಟಿಗೆ ಮೊದಲನೇ ರ್ಯಾಂಕ್ ಬಂದು ನಮ್ಮ ದೊಡ್ಡೇರಿಗೆ ಹೆಮ್ಮೆ ಆಗ್ತಕ್ಕಂಥ ವಿಚಾರ. ನಮ್ಮ ಹೊನ್ನಾಳಿ ತಾಲೂಕು ಮತ್ತು ದೊಡ್ಡೇರಿ ಗ್ರಾಮಕ್ಕೆ ಹೆಮ್ಮೆ ಆಗ್ತಕ್ಕಂಥ ವಿಚಾರ. ಮೊದಲನೇ ರ್ಯಾಂಕ್ ಬಂದಿದ್ದಾಳೆ. ಅವಳಿಗೆ ಮೊತ್ತ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆ ವಿದ್ಯಾರ್ಥಿನಿ ಒಂದನೇ ತರಗತಿಯಿಂದ ಎಂಟನೇ ತರಗತಿ ಮತ್ತು ಎಂಟನೇ ತರಗತಿಯಿಂದ ಒಂದನೇ ತರಗತಿ ಎಂಟನೇ ತರಗತಿವರೆಗೂ ನಮ್ಮ ದೊಡ್ಡೇರಿ ಗ್ರಾಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿ, ಎಂಟು ಒಂಬತ್ತರಿಂದ ಹತ್ತರದ ಗೋಪನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿ ಒಳ್ಳೆಯ ಪರ್ಸೆಂಟ್ ಮಾರ್ಕ್ಸನ್ನು ತಗೊಂಡು ಹೊನ್ನಾಳಿ ಚನ್ನಪ್ಪಸ್ವಾಮಿ ವಿದ್ಯಾಪೀಠದಲ್ಲಿ ಡಿಗ್ರಿಯನ್ನು ಓದಿ ಈಗ ಡಿಗ್ರಿ ಪದವಿಯಲ್ಲಿ ರ್ಯಾಂಕ್ ಬಂದಿರತಕ್ಕಂಥದ್ದು ಸುಲಭದ ಮಾತಲ್ಲ. ಬಡತನದಿಂದ ಬೆಳೆದು ಅದರಲ್ಲೇ ಕಷ್ಟಪಟ್ಟು ಓದಿ ಈ ರೀತಿ ಮುಂದೆ ಬಂದಿರೋದ್ರಿಂದ ನಮ್ಮ ಗ್ರಾಮಕ್ಕೆ ಭಾಳ ಹೆಮ್ಮೆ ಅಂತ ಹೇಳ್ತಾ, ಇಡೀ ದೊಡ್ಡೇರಿ ಗ್ರಾಮಸ್ಥರ ಪರವಾಗಿ ಆ ಸಿಂಧೂನ ವಿದ್ಯಾರ್ಥಿನಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸರ್, ತಾವು ದೊಡ್ಡೇರಿ ಗ್ರಾಮದ ಮುಖಂಡರು ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ.
ಹ್ಞೂ
ಆ ವಿದ್ಯಾರ್ಥಿನಿ ಈ ದಾವಣಗೆರೆ ಜಿಲ್ಲೆಗೆ ನಿಮ್ಮ ಗ್ರಾಮಕ್ಕೆ ಹೆಸರು ತಂದು ಕೊಟ್ಟಿದೆ, ಅಭಿನಂದನೆ ಕೂಡ ತಾವು ಸಲ್ಲಿಸುವಂಥ ಕೆಲಸ ಮಾಡಿದಿರಿ. ಅದು ತಮಗೂ ಕೂಡ ನಾವು ಎ ಬಿ ಸಿ ನ್ಯೂಸ್ ಪರವಾಗಿ ತಮಗೂ ಅಭಿನಂದನೆ ಸಲ್ಲಿಸ್ತೇವೆ. ಆ ಮಗುವಿಗೆ ಬಡತನ ರೇಖೆಯಲ್ಲಿ ಕೆಳಗಡೆ ಇರ್ತಕ್ಕಂಥ ಸಿಂಧುವನ್ನ ವಿದ್ಯಾರ್ಥಿನಿ, ಅವರ ತಾಯಿ ಕೂಲಿ ಮಾಡಿ ಬದುಕುವಂಥ ಸ್ಥಿತಿಯಲ್ಲಿದ್ದಾರೆ. ಆ ಮಗುವಿಗೆ ಕನಸಿದೆ, ಕೆ ಎಸ್ ಮಾಡಬೇಕು, I P S ಮಾಡಬೇಕು, I S ಮಾಡಬೇಕು ಅಂತ ಇದೆ. ಅದು ಅವರು ಯಾವ ಸಮುದಾಯದವರು ನನಗೆ ಗೊತ್ತಿಲ್ಲ, ಬಣಜಾರ ಸಮುದಾಯ ಅಂತ ನಾನು ಕೂಡ ಈಗ ಅನ್ಕೊಂಡಿದ್ದೀನಿ. ಒಂದು ಸಹಕಾರ ನಿಮ್ಮ ಗ್ರಾಮದವರಾಗಲಿ ಬೇರೆ ಬೇರೆ ಸಮುದಾಯದವರು ಸೇರಿ ಒಂದು ಶಿಕ್ಷಣ ಕೊಡಿಸುವಂಥದ್ದು ಮಾಡಿದರೆ ಈ ದೇಶಕ್ಕೆ ಆಸ್ತಿ ಆಗ್ಬೋದು ಅವಳು ಅಂತ ಹೇಳಿ.
ಈಗ ತಾವು ಕೇಳ್ತಕ್ಕಂಥದ್ದು ಸರಿ ಇದೆ. ಅವಳು ವಿದ್ಯಾರ್ಥಿನಿ ಯಾವ ಸಮುದಾಯನಾರಾಗಲಿ, ಸಮುದಾಯ ಅನ್ನೋದು ಲೆಕ್ಕಲ್ಲ, ಅವಳಲ್ಲಿರ್ತಕ್ಕಂಥ ವಿದ್ವತ್ತನ್ನು ಗುರುತಿಸ್ಬೇಕು. ಆ ವಿದ್ವತ್ತನ್ನು ಗುರುತಿಸಿ ಆ ಸಮಾಜ ಈ ಸಮಾಜ ಅಂತಲ್ಲ, ಅವ್ರ ಸಮಾಜದವರಾಗಲಿ ನಮ್ಮ ಸಮಾಜದವರಾಗಲಿ ಎಲ್ಲರೂ ಆ ಒಂದು ವಿದ್ಯಾರ್ಥಿನಿಯ ಇದಕ್ಕೆ ಬೆಂಬಲವಾಗಿ ನಿಂತು ಆ ಒಂದು ವಿದ್ಯಾರ್ಥಿನ ಸಹಾಯ ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ನನ್ನ ಕಳಕಳಿಯ ಮನವಿ.
ನಮಸ್ಕಾರ.
ಹ್ಞೂ.